ಹಲೋ ಗೆಳೆಯರೇ, welcome to S S Speech in Kannada channel. ಈ ಒಂದು ವಿಡಿಯೋದಲ್ಲಿ ಪುರಂದರದಾಸ ಪುರಂದರದಾಸರ ಕುರಿತು ಸುಲಭ ಹತ್ತು ಸಾಲುಗಳ ಮಾಹಿತಿ ತಿಳಿಸ್ತಾ ಹೋಗ್ತೇನೆ. ಹಾಗೆ ಒಂದು ಮಾಹಿತಿ ಅಂತ ಇಷ್ಟವಾಗಿದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಪ್ರಬಂಧ ಬೇಕಂತ ಕಾನ್ಸ್ಟೆಂಟ್ ಆನ್ ಮಾಡಿ, ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ, ಕಲಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಪುರಂದರದಾಸರು ಪುರಂದರ ದಾಸರು ಕರ್ನಾಟಕದ ಕರ್ನಾಟಕದ ಮಹಾನ್ ಹರಿದಾಸರು, ಕರ್ನಾಟಕದ ಮಹಾನ್ ಹರಿದಾಸರು. ಓಕೆನಾ, ಹರಿದಾಸರು. ಅದಾದ ನಂತರ ಎರಡನೇ ಪಾಯಿಂಟ್, ಅವರು ಭಕ್ತಿ ಗೀತೆಗಳ ಮೂಲಕ ಅವರು ಭಕ್ತಿ ಗೀತೆಗಳ ಮೂಲಕ ಜನರಿಗೆ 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 ಧರ್ಮವನ್ನು ಬೋಧಿಸಿದರು. ಮತ್ತು ನೋಡಿ, ಅವರು ಭಕ್ತಿ ಗೀತೆಗಳ ಮೂಲಕ ಜನರಿಗೆ ಧರ್ಮವನ್ನು ಬೋಧಿಸಿದರು ಬೋಧಿಸಿದರು. ಓಕೆ, ಆ ನಂತರ ಮೂರನೇ ಪಾಯಿಂಟ್ ನೋಡಿ. ಓಕೆ, ಅದ ನಂತರ ಮೂರನೇ ಪಾಯಿಂಟ್, ಅವರನ್ನು ಅವರನ್ನು ಕರ್ನಾಟಕದ ಕರ್ನಾಟಕದ ಸಂಗೀತದ ಪಿತಾಮಹ ಅವರನ್ನು ಕರ್ನಾಟಕದ ಸಂಗೀತದ ಪಿತಾಮಹ ಎಂದು ಕರೆಯುವರು ಕರೆಯುವರು. ಓಕೆನಾ, ಅವರನ್ನು ಕರ್ನಾಟಕದ ಸಂಗೀತದ ಪಿತಾಮಹ ಎಂದು ಕರೆಯುವರು. ನಾಲ್ಕನೇ ಪಾಯಿಂಟ್, ಅವರು ಅವರು ಶ್ರೀಕೃಷ್ಣನ ಮಹಾನ್ ಭಕ್ತರಾಗಿದ್ದರು. ಶ್ರೀಕೃಷ್ಣನ ಮಹಾನ್ ಭಕ್ತರಾಗಿದ್ದರು. ಓಕೆನಾ, ಭಕ್ತರಾಗಿದ್ದರು. ಅದಂತ ಐದನೇ ಪಾಯಿಂಟ್, ಅವರ ಕೀರ್ತನೆಗಳು ಅವರ ಕೀರ್ತನೆಗಳು ಕೀರ್ತನೆಗಳು ಸರಳ ಭಾಷೆಯಲ್ಲಿ ಇವೆ. ಅವರ ಕೀರ್ತನೆಗಳು ಸರಳ ಭಾಷೆಯಲ್ಲಿವೆ. ಓಕೆನಾ, ಅದಾದ ನಂತರ ಆರನೇ ಪಾಯಿಂಟ್ ನೋಡಿ, ಜನಸಾಮಾನ್ಯರು ಜನಸಾಮಾನ್ಯರು ಸುಲಭ ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂತೆ ಅವರು ಹಾಡಿದರು. ಮತ್ತೊಮ್ಮೆ ನೋಡಿ, ಜನಸಾಮಾನ್ಯರು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂತೆ ಅವರು ಅವರು ಹಾಡಿದರು. ಓಕೆನಾ? ಅವರು ಹಾಡಿದರು. ಆ ಅಂದ್ರೆ ಏಳನೇ ಪಾಯಿಂಟ್, ಜಗದೋದ್ಧಾರಣ ಜಗದೋದ್ಧಾರಣ ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ. ಪ್ರಸಿದ್ಧ ಕೀರ್ತನೆಗಳು ಪ್ರಸಿದ್ಧ ಕೀರ್ತನೆಗಳು. ಓಕೆ, ಅದಾಂತರ ಎಂಟನೇ ಪಾಯಿಂಟ್, ಪುರಂದರದಾಸರು ಪುರಂದರ ದಾಸರು ನೈತಿಕ ಮೌಲ್ಯಗಳನ್ನು ಪುರಂದರದಾಸರು ನೈತಿಕ ಮೌಲ್ಯಗಳನ್ನು ನೈತಿಕ ಮೌಲ್ಯಗಳನ್ನು ಬೋಧಿಸಿದರು. ನೈತಿಕ ಮೌಲ್ಯಗಳನ್ನು ಬೋಧಿಸಿದರು. ಒಂಬತ್ತನೇ ಪಾಯಿಂಟ್ ಒಂಬತ್ತನೇ ಪಾಯಿಂಟ್ ನೋಡಿ, ಅವರ ಸಾಹಿತ್ಯ ಅವರ ಸಾಹಿತ್ಯ ನಮ್ಮ ಸಂಸ್ಕೃತಿಗೆ ಅಮೂಲ್ಯ ಕೊಡುಗೆಯಾಗಿದೆ. ಅವರ ಸಾಹಿತ್ಯ ನಮ್ಮ ಸಂಸ್ಕೃತಿಗೆ ಅಮೂಲ್ಯ ಕೊಡುಗೆಯಾಗಿದೆ. ಓಕೆನಾ? ಅಂತ ಹತ್ತನೇ ಪಾಯಿಂಟ್, ಪುರಂದರ ದಾಸರ ಪುರಂದರ ದಾಸರ ಜೀವನ ಪುರಂದರದಾಸರ ಜೀವನ ಎಲ್ಲರಿಗೂ ಆದರ್ಶವಾಗಿದೆ. ಎಲ್ಲರಿಗೂ ಆದರ್ಶವಾಗಿದೆ. ಎಲ್ಲರಿಗೂ ಆದರ್ಶವಾಗಿದೆ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ನನಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye bye ಮಕ್ಕಳೇ.